ಹೇಳಿದ್ರಿ ನೀವು, ಕರೆಕ್ಟ್ ಸರ್. ಇದು ಅಲ್ಲ, ಇದನ್ನೇ ನಾನು ಹೇಳೋಣ ಅಂತಿದ್ದೆ ಈಗ. ಹೌದು ಸರ್, ಇದೆ ಈ ಒಂದು ಸಮಸ್ಯೆನ ನಾನು ನಿಮ್ಮ ಮುಂದೆ ಹೇಳ್ತೀನಿ. ದಯವಿಟ್ಟು ಇದು ನೀವು ಯಾವ ರೀತಿ ತಲುಪಿಸ್ತೀರೋ ಅದು ಎಲ್ಲ ನಿಮ್ಮ ಕೈಯಲ್ಲಿದೆ ಸರ್. ಸರ್, ನೀವು ಹಗಲು ರಾತ್ರಿ ಅಂತ ನಾವು ನೋಡ್ದೇನೆ ಅಲ್ಲಿ ಎಲ್ಲಿ ನಮ್ದೆಲ್ಲ ಮೊ- ಚೆನ್ನೈಯಲ್ಲೇ ಪೋಸ್ಟ್ ಪ್ರೊಡಕ್ಷನ್ ಎಲ್ಲ ವರ್ಕ್ ನಡೀತಾ ಇತ್ತು. ಅಲ್ಲಿ ಒಂದು ನ್ಯಾಕ್ ಸ್ಟುಡಿಯೋಲಿ ನಾವು ಜಸ್ಟ್ ಮಿಕ್ಸಿಂಗ್ ಕೂತ್ಕೊಂಡಿದ್ದೀವಿ ಸರ್. ಒಂದೊಂದು ಪಿನ್ ಬೀಳೋದು ನಾವು ಅಟ್ಮಾಸ್ ಮಾಡಿಸಿದೀವಿ. ಸೆವೆನ್ ಪಾಯಿಂಟ್ ಒನ್ ಇದೆ, ಫೈವ್ ಪಾಯಿಂಟ್ ಒನ್ ಇದೆ, ಆಯಾ ಥಿಯೇಟರ್ಗೆ ಸಂಬಂಧಪಟ್ಟಂಗೆ ಅದು ತಗೊಳುತ್ತೆ. ಇಲ್ಲಿ ನೋಡ್ತಾ ಇದೀವಿ ಅಂತ ದೊಡ್ಡ ಪಿ we are theatre ಅಂತ ಹೇಳ್ತಾ ಇದ್ರೆ ನನ್ಗೆ ಸ್ಟಾರ್ಟಿಂಗ್ ಟೈಟ್ಲ್ ಬಂದಾಗ್ಲೇ, ಯಾಕಂದ್ರೆ ಇದುವರೆಗೂ ನಾನು ಈ ಮೂರು ಭಾಷೆಯಲ್ಲಿ ಏನ್ ನಾವು ಮಾಡಿದೀವಿ ಸಿನಿಮಾ, ಮೂರು ಭಾಷೆಯಲ್ಲಿ ಮಾಡಿದೀವಿ ಸಿನಿಮಾ, ಒಂದು ನೂರಿಪ್ಪತ್ತು ಸರಿ ನೋಡಿರ್ಬೋದು ಸರ್. ಬೈರಾದೇವಿ ನಮ್ಮ ಚಿತ್ರನೇ ನಾನು ನೋಡಿರೋದು ಒಂದು ನೂರಿಪ್ಪತ್ತು ಸರಿ, ಕನ್ನಡದಲ್ಲಿ ತೆಲುಗು ಅಂತ ಅಂದ್ಕೊಂಡು. ಅಷ್ಟು ಸೌಂಡ್ ಕ್ವಾಲಿಟಿ ಎಷ್ಟು ಚೆನ್ನಾಗಿದೆ ಅಲ್ಲಿ, ಮೈ ಜುಮ್ ಅನ್ನೋದಲ್ಲ. ಇಲ್ಲಿ ನೋಡ್ತೀನಿ ಬರ್ತಿದ್ದಂಗೆ ಜಸ್ಟ್ ಸೌಂಡೇ ಇಲ್ಲ ಸರ್. ನನ್ಗೆ ಎಷ್ಟು ವಿಲವಿಲ ಅಂತ ಒದ್ದಾಡ್ಬಿಟ್ಟೆ ಅಂತಂದ್ರೆ, ಆಡಿ ಫೈವ್ ಅಲ್ಲಿ ನಮ್ಮ ಸೆಲೆಬ್ರಿಟೀಸ್ ಎಲ್ಲ ಇದ್ದಾರೆ, ಆಡಿ ಸಿಕ್ಸ್ ಅಲ್ಲಿ ಫ್ಯಾಮಿಲಿ ಎಲ್ಲ ಇದೆ, ಇಲ್ಲಿ ಕರೆಕ್ಟ್ ಆಗಿದೆಯಾ, ಅಲ್ಲಿ ಬರ್ತಾ ಇದೆಯಾ, ಆ ಕಡೆಯಿಂದ ಇಲ್ಲಿ ಓಡೋಗ್ತೀವಿ, ಈ ಕಡೆಯಿಂದ ಓಡ್- ಅಂತ ತ್ರಿವೇ ತ್ರಿವೇಣಿ ಹೇಳಿದ್ರಲ್ಲ ಸರ್ ನೀವು, ಪಿ ವಿ ಆರ್ ಅಲ್ಲೂ ನೆನ್ನೆ ನನಗೆ ಅದೇ ಸಮಸ್ಯೆ ಕಾಡಿದ್ದು ಸರ್. ಯಾಕಂದ್ರೆ ಇವ್ರಿಗೆ ಏನು ಹಿಂದಿ ಸಿನಿಮಾ, ಬೇರೆ ಭಾಷೆ ಸಿನಿಮಾಗಳಿಗೆ ಏನಾದ್ರು ಸಖತ್ತಾಗಿ ಮಿಕ್ಸಿಂಗ್ ಮಾಡ್ಬಿಟ್ಟಿರ್ತಾರೆ ಅಂತ ಅಂದ್ಬಿಟ್ಟು ಏನಾದ್ರು ವಾಲ್ಯೂಮ್ ಕೊಡ್ತಾರ, ಇಲ್ಲ ನಮ್ದು ಈ ಕನ್ನಡ ಸಿನಿಮಾದಲ್ಲಿ ಮಿಕ್ಸಿಂಗ್ ಸರಿ ಇಲ್ಲ ಅಂತ ಅನ್ಕೊಳ್ತಾರ. ತಪ್ಪು. ನಮ್ಮ ಕನ್ನಡ ಸಿನಿಮಾದಲ್ಲಿ ಅತ್ಯುತ್ತಮವಾಗಿ ಎಲ್ಲ ಒಂದಷ್ಟು ಟೆಕ್ನಿಷಿಯನ್ ಇಟ್ಕೊಂಡು ಒಳ್ಳೆ ಕ್ವಾಲಿಟಿಯಾಗಿ ಮಾಡ್ತಾ ಇದಾರೆ. ಅದೇನಕ್ಕೆ ಈ ಥಿಯೇಟರ್ ಅವ್ರು ಹಿಂಗ್ ಮಾಡ್ತಾ ಇದಾರೆ ಗೊತ್ತಿಲ್ಲ. ಅಲ್ಲಿ ನೋಡ್ತಾ ಇದ್ದೀನಿ ಸರ್, ಲ್ಯಾಂಪ್ ಎಲ್ಲ ಅದೇ ಜಸ್ಟ್ ಲ್ಯಾಂಪ್ ಏನಾದ್ರು ಜಾಸ್ತಿ ಸ್ಟಾರ್ ಸ್ಟಾರ್ಸ್ ಅಂತ ಇರುತ್ತೆ ಸರ್, ಅದು ರನ್ನಿಂಗ್ ಅಷ್ಟು ಅವರ್ ರನ್ ಆಗ್ಬಾರ್ದು ಅಂತ ಅಂದ್ಬಿಟ್ಟು ಜಸ್ಟ್ ಏನು ಒಂದ್ ಎರಡು ಲ್ಯಾಂಪ್ ಇರುತ್ತೆ, ಒಂದ್ ಆಫ್ ಮಾಡ್ಬಿಡ್ತಾರೆ. ಒಂದ್ ಆಫ್ ಏನ್ ನೋಡ್ತಾ ಇದೀವಿ, ಆಫ್ ಬ್ರೈಟ್ ಕಾಣಿಸ್ತಾ ಇದೆ, ಆಫ್ ನಂಗೆ ಶಾಡೋ ಶಾಡೋ ಡಲ್ ಡಲ್ ಆಗಿ ಕಾಣಿಸ್ತಾ ಇದೆ, ಫುಲ್ ಡಾರ್ಕ್ ಫೀಲ್ ಇದೆ. ನಾವು ಅಲ್ಲಿ ಪ- ಪ್ರಸಾದ್ ಲ್ಯಾಬ್ ಅಲ್ಲಿ ಡಿ ಎಲ್ ಕುತ್ಕೊಂಡು ನೋಡ್ತಾ ಇದೀನಿ, ವಾವ್, ಇವಾಗ ನೋಡಿದ್ ಎಷ್ಟು ಚೆನ್ನಾಗಿತ್ತು ಅಂತಂದ್ರೆ ಇದು ಎಲ್ ಇ ಡಿದು ಸರ್. ಈಗ ನೋಡಿದ್ರಲ್ಲ ಈ ಕ್ವಾಲಿಟಿ ನಮ್ಗೆ ಥಿಯೇಟರ್ ಅಲ್ಲಿ ನಿಜವಾಗ್ಲೂ ಇದೊಂದು ದುರಂತ ಸಿಗಲ್ಲ ಸರ್. ತುಂಬಾ ತುಂಬಾ ಬೇಜಾರಿಂದ ಹೇಳ್ತಾ ಇದ್ದೀನಿ ನಾನು. ಅದೇನೋ ಗೊತ್ತಿಲ್ಲ, ಅದು ಯಾವ ರೀತಿ ನಾವು ನೆಕ್ಸ್ಟ್ ಯಾರನ್ನ ಭೇಟಿ ಮಾಡಿ ಈ ರೀತಿ ಕ್ವಾಲಿಟಿ ವೈಸ್ ಒಂದಷ್ಟು ಒಂದು ಅಪ್ಡೇಟ್ ಮಾಡಿಸಿ ಅಂತ ಹೇಳ್ಬೇಕು ಅಂತ ಅಂದ್ಬಿಟ್ಟು ನಾನು ರವಿ ಸರ್ ಹತ್ರ ಎಲ್ಲ ಮೊನ್ನೆ ಚರ್ಚೆ ಮಾಡಿದೆ. ಇದೊಂದಿದೆ ಸರ್. ಆಮೇಲೆ ಮ್ಯೂಸಿಕ್ಕು ಅಷ್ಟೇ, ಒಂದಷ್ಟು ನೋಡಿದ್ರೆ ಮೋನೋ ಜಸ್ಟ್ ಸ್ಟೀರಿಯೋ ಪ್ಯಾಟರ್ನ್ ಅಲ್ಲಿ ಬರ್ತಾ ಇದೆ ಒಂದಷ್ಟು. ನೆನ್ನೆ ನೋಡ್ತಾ ಇದ್ದೇನಪ್ಪ ಇದು ಸರೌಂಡಿಂಗ್ ಓಪನ್ನೇ ಆಗ್ತಾ ಇಲ್ಲ ಅಂದ್ಬಿಟ್ಟು ಟಕ್ಕನ್ ನಾನು ನವರಸನ್ ಸರ್ ಫೋನ್ ಮಾಡಿದೆ. ಸರ್ ದಯವಿಟ್ಟು ಯಾರಿದ್ದಾರೆ ಹೇಳಿ ಸರ್, ಸ್ಟಾರ್ಟ್ ಆಗೋಯ್ತು ಸರ್, ಓಪನಿಂಗ್ ಟೈಟ್ಲಲ್ಲಿ ಆ ಒಂದು ಹಿಟ್ಟಿಂಗು ಅದೆಲ್ಲ ಹೆಂಗಿದೆ, ಎಷ್ಟು ಕ್ವಾಲಿಟಿಯಾಗಿ ಮಾಡ್ತೀವಿ, ಒಂದ್ ನಿಮಿಷ ಇರಿ ಶ್ರೀಜಯ್ ಮಾಡಿಸ್ತೀನಿ ಅಂದ್ಬಿಟ್ಟು ನೆಕ್ಸ್ಟ್ ಅಲ್ಲಿಂದ ಇಂಜಿನಿಯರ್ ಅಂತ ಕರ್ಸಿದ್ರು. ಕರ್ಸ್ಬಿಟ್ಟು ನೋಡಿದ್ರೆ ಆಕ್ಚುಲಿ ನಾವು ಸಿಕ್ಸ್ ಲೆವೆಲ್ ಸಿಕ್ಸ್ಗೆ ನಾವು ವರ್ಕ್ ಮಾಡಿರ್ತೀವಿ ಸರ್. ಬಟ್ ಇಲ್ಲಿರೋ ಅಂತ ಎಲ್ಲ ಥಿಯೇಟ್ರಲ್ಲಿ ತ್ರೀ ಪಾಯಿಂಟ್ ಏಯ್ಟ್ ಇಡ್ತಾರೆ ಸರ್. ದೇವರಾಣೆ ಇದು ತುಂಬಾ ದುರಂತ, ಇದು ಕೇಳಿಸೋದೇ ಇಲ್ಲ, ಅವ್ರದ್ದು ಸ್ಪೀಕರ್ ಹಾಳಾಗುತ್ತೆ, ಅದು ಇದು ಇಲ್ಲ, ನಾವು ಅಲ್ಲಿ ಅಟ್ಮಾಸ್ ಹಾ ಕೊಡೋದಿಲ್ಲ ಕೊಡೋದಿಲ್ಲ. ತ್ರೀ ಪಾಯಿಂಟ್ ಏಯ್ಟ್ ಅಂದ್ರೆ ಸರ್ ಸಿಕ್ಸ್ ವರ್ಕ್ ಮಾಡಿರೋದು ಒಂದು ಡೀಟೈಲಿಂಗು ಇಲ್ಲಿ ನೀವು ನೋಡ್ಬೇಕು, ಸಿನಿಮಾದಲ್ಲಿ ನೋಡ್ತಾ ಇದ್ರೆ ಒಂದೊಂದು ಡೀಟೈಲಿಂಗ್ ನಮ್ ಜಸ್ಟ್ ಒಂದು ಇವಾಗ ಒಂದು ಒಂದು ಉಡಕೈ ಆ ಡಮರು ಅಂತ ಏನಾದ್ರು ಹಿಂಗ್ ಬರ್ತು ಅಂತಂದ್ರೆ ಸರ್ ಬರೋದೇ ಇಲ್ಲ, ಬರೀ ಅಲ್ಲಲ್ಲೇ ತಿರುಗ್ತಾ ಇದೆ, ಕೇಳಿಸ್ತಾನೆ ಇಲ್ಲ. ನಾವ್ ಇನ್ನೇನು ಕಷ್ಟ ಎಲ್ಲ ಕಷ್ಟ ಪಡ್ಬೇಕು. ಅಲ್ಲಿ ಇಂಜಿನಿಯರ್ ಜೊತೆ ಎಲ್ಲ ಜಗಳ ಮಾಡ್ತೀವಿ. ಅವ್ರು ಹೇಳ್ತಾರೆ ಸರ್ ನೀವು ಥಿಯೇಟ್ರಲ್ಲಿ ಹೋಗಿ ಕೇಳ್ಕೊಳ್ಳಿ, ನಾವು ವರ್ಕ್ ಮಾಡೋದು ಇಷ್ಟು. ಇಲ್ಲಿ ನೋಡಿದ್ರೆ ತ್ರೀ ಪಾಯಿಂಟ್ ಏಯ್ಟ್ ಫೋರ್ ಒಳಗೆ ಇಡ್ತಾರೆ. ಆಕ್ಚುಲಿ ಫೈವ್ ಪಾಯಿಂಟ್ ಫೈವ್ ಆದ್ರೂ ಇಟ್ಟರು ಅಟ್ಲೀಸ್ಟ್ ಒಂಚೂರು ಆಡಿಬಲ್ ಆಗಿರುತ್ತೆ, ಕೇಳ್ಬೋದು ಅಂತ. ಯಾಕಂದ್ರೆ ಹಾರರ್ ಸಿನಿಮಾಗೆ ಬೇಕಾಗಿರೋದೆಲ್ಲ ಒಂದಷ್ಟು ಇದೇ ರೀತಿ ಒಂದು ಸೌಂಡು ಮೇಯ್ನ್, ಈ ಸೌಂಡು ಒಂದು ಪಾತ್ರ ಆಗುತ್ತೆ ಸರ್. ಸೌಂಡ್ಸು ಅಷ್ಟು ಎಲ್ಲ ಚೆನ್ನಾಗಿ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಎಷ್ಟು ಚೆನ್ನಾಗಿ ಮಾಡಿದ್ರು, ಒಂದಷ್ಟೆಲ್ಲ ನೋಡ್ತೀವಿ. ಏನಂದ್ರೆ ಏನು ಇಲ್ಲ, ಇನ್ನೆಲ್ಲಿ ಭಯ ಹುಟ್ಸೋದು? ಅದೇ ನೀವು ಕಾಂಜರಿಂಗು, ಮಮ್ಮಿ ಈ ಥರದಕ್ಕೆಲ್ಲ ಕೊಡ್ತಾರ, ಬೇಜಾರಾಗಲ್ವಾ ಸರ್? ಕನ್ನಡ ಸಿನಿಮಾ ಅಂದ್ರೆ ಅಷ್ಟೊಂದು ಕೀಳರಿಮೇನ ಅವರಿಗೆ ಅಂಥದ್ದು ಒಂದು ಬೇಜಾರಾಗುತ್ತೆ ಅಷ್ಟೇ. ದಯವಿಟ್ಟು ನೀವೇನ್ ಬರೀತೀರೋ ಅದನ್ನ ಯಾರಾದ್ರೂ ಥಿಯೇಟರ್ ಅವ್ರು ಓದ್ಬಿಟ್ಟು ಒಂದ್ ಸ್ವಲ್ಪ ವಾಲ್ಯೂಮ್ ಕೊಟ್ರೆ ನೋಡೋಕ್ಕೂ ತುಂಬಾ ಚೆನ್ನಾಗಿರುತ್ತೆ ಸರ್. ಇಲ್ಲ ಸರ್, ಇಲ್ಲ, ಏನ್ ಮಾಡಿದ್ರು ಅಷ್ಟೇ ಸರ್. ಎಲ್ಲ ಏನಾಗ್ತಾರೆ ಅವ್ರವ್ರು, ನಾವು ಅಷ್ಟೇ ಕೊಟ್ಟಿದ್ದು. ಆಮೇಲೆ ಅಲೋ ಮಾಡಲ್ಲ ಸರ್ ಅಲ್ಲಿ ಪ್ರೊಜೆಕ್ಟರ್ ರೂಮ್. ನಮ್ಗೇನ್ ಕಂಡು ಎಷ್ಟು ಇಟ್ಟಿದ್ದೀರಾ, ನಾವು ಇಟ್ಟಿದೀವಿ ಅಷ್ಟೇ ಇಟ್ಟಿದ್ದೀವಿ ಅಂತಾರೆ. ಯಾಕಂದ್ರೆ ನಾವು ಅಷ್ಟು ಸರಿ ಕೇಳಿರ್ತೀವಿ. ಅದು ಸರ್, ಅದೇ ಲ್ಯಾಂಪ್ದು ಅದೇ ಸರ್ ಹೇಳ್ತೀನಲ್ಲ, ಇಷ್ಟು ಹಾರ್ಸ್ ಅಂತ ಓಡ್ತು ಅಂತಂದ್ರೆ ಅದ್ರ ವ್ಯಾಲ್ಯೂ ಕಳ್ಕೊಳ್ತಾ ಇರ್ತೀವಿ. ಹೌದು, ಇವಾಗ ನೋಡಿ ಇಲ್ಲಿ ನೋಡಿ ತುಂಬಾ ಅದ್ಭುತವಾಗಿತ್ತು. ಆಮೇಲೆ ನೀವು ಇದ್ ಇದೇನ್ ನೋಡಿದ್ದೀರಲ್ಲ ಸರ್, ಈಗ ನೋಡಿದ್ರಲ್ಲ, ಎಕ್ಸ್ಪೆಕ್ಟ್ ಮಾಡ್ಬೇಡಿ ಸರ್ ಥಿಯೇಟ್ರಲ್ಲಿ. ಅಂದ್ರೆ ನಾನು ಹೇಳ್ತಾ ಇರೋದು ಈ ಸೌಂಡುನು ಬರಲ್ಲ ಸರ್, ಇಲ್ಲಿರೋ ಸೌಂಡೇ ಥಿಯೇಟರ್ಗೆ ಬರಲ್ಲ ಅಂತಂದ್ರೆ ಇನ್ನೇನು ನಾವು ಮಾಡಿ ಅಷ್ಟು ಕಷ್ಟಪಟ್ಟು ಒಳ್ಳೆ ಏನು ಹೊಳೆಲಿ ಹುಣಸೆ ತೊಳೆದಂಗೆ ಆಗುತ್ತೆ, ಆ ರೀತಿ ಆಗುತ್ತೆ. ಇದೊಂದು ನಮಗೆ ಬೇಜಾರಿದೆ. ದಯವಿಟ್ಟು ನೀವೇ ಏನಾದರೂ ಮಾಡಿ ಇದು ಮಾಡಬೇಕು. ಆಮೇಲೆ ನಾನು ಇನ್ನೂ ಒಂದಷ್ಟು ಹೇಳ್ಬೇಕು ನಾನು ನಮ್ಮ ರಮೇಶ್ ಸರ್ ಬಗ್ಗೆ. ಸರ್ ಆಲ್ರೆಡಿ ತುಂಬಾ ತೊಂದರೆ ಕೊಟ್ಬಿಟ್ಟಿದ್ದೀನಿ. ಅಂದ್ರೆ ಏನೇ ಒಂದು ನಮ್ಮ ಶೂಟಿಂಗ್ ಸೆಟ್ಟಲ್ಲಿ ಯಾರಿಗೇ ಆಗ್ಲಿ, ಇಲ್ಲಿ ವೇದಿಕೆ ಮೇಲೆ ಇರುವಂತ ಕಲಾವಿದರು, ನಮ್ಮ ಟೆಕ್ನಿಷಿಯನ್ ಯಾರೇ ಇತ್ತು ಅಂತಂದ್ರೂ ನನ್ನಿಂದ ಏನಾದ್ರೂ ತಪ್ಪಾಗಿದ್ರೆ sorry madam, sorry madam, sorry. ಯಾಕೆ ಮೇಡಮ್? ಅನು ಮೇಡಮ್ ಕೈಯಲ್ಲಿ ತಮಿಳ್ ಡಬ್ಬಿಂಗ್ ಮಾಡಿಸ್ಬೇಕಾಗಿತ್ತು, ಅವಾಗ ಒಪ್ಕೊಂಡಿರೋರು.
ಅವಾಗ ರಮೇಶ್ ಅವ್ರನ್ನ ಕರ್ಸ್ಬೇಕಿತ್ತು ನಾನು. ಪ್ಲೀಸ್ ತಮಿಳ್ ತಮಿಳ್ ಬರುತ್ತೆ, ಬಟ್ ಡಬ್ಬಿಂಗ್ ಮಾಡಕ್ಕಾಗತ್ತಾ? ಎ- ಎಲ್ರಿಗೂ ಚಾನ್ಸೇ ಇಲ್ಲ. ಅಲ್ಲ, ತಮಿಳ್ ಭಾಷೆ ಬರತ್ತೆ, ತಮಿಳು, ತೆಲುಗು, ಆ, ಕನ್ನಡ, ಹಿಂದಿ, ಇಂಗ್ಲಿಷ್ ಎಲ್ಲ. ಬಟ್ ಡಬ್ಬಿಂಗ್ ಮಾಡೋದು ಆ ಆ ಸ್ಪಷ್ಟತೆ ಇರ್ಬೇಕಲ್ಲ. ಆಮೇಲೆ ಯಾವುದೇ ಒಂದು ಭಾಷೆಗೆ ನಾವು ಮರ್ಯಾದೆ ಕೊಡ್ಬೇಕಾಗತ್ತೆ. ಅದ್ ನಾವು ಸರಿಯಾಗಿ ಮಾತಾಡೋ ರೀತಿನಲ್ಲಿ ನಾವು ಮರ್ಯಾದೆ ತೋರಿಸ್ಬೋದು. ನಾವ್ ಏನೋ ಜೋಶಲ್ಲಿ ಡೈರೆಕ್ಟ್ರು ಹೇಳಿದ್ರು ಅಂದ್ಬಿಟ್ಟು ಹೋಗಿ ಟ್ರೈ ಮಾಡಿ ಏನೋ ಉಚ್ಚಾರಣೆ ತಪ್ಪಾಗಿ ಅದು ತಪ್ಪಾಗ್ಬಿಡತ್ತೆ. ಅದಕ್ಕೆ ಆ, ತಮಿಳ್ಗೆ ಕೈ ಹಾಕ್ಲೇ ಇಲ್ಲ. <laughs> ತೆಲುಗು ಟ್ರೈ ಮಾಡಿದೀನಿ, ಹೋಪ್ಫುಲಿ ಏನು ಮಿಸ್ಟೇಕ್ಸ್ ಆಗಿಲ್ಲ ಅಂತ ಅನ್ಕೊಂಡಿದೀನಿ. ಸೊ ಜೈ, ಇವಾಗೆಲ್ಲ ಸಾರಿ ಕೇಳಿದ್ರೆ ಏನು ಒಪ್ಕೊಳಲ್ಲ, ಆಯ್ತಾ?
ಅಲ್ಲ ಮೇಡಮ್, ಇಲ್ಲಿ ವೇದಿಕೆ ಮೇಲೆ ಕೇಳಿದ್ರೆ ಎಲ್ರ ಮುಂದೆ ಕೇಳ್ದಂಗೆ ಆಗುತ್ತಲ್ಲ.
ಆ ಹಂಗೆ.
ಸೈಡಲ್ಲಿ ಕೇಳ್ಬಿಟ್ರೆ ಹೋಗಪ್ಪ ನೀನೆ ಮಾಡೋದು ಮಾಡ್ತಾ ಇರ್ತೀಯ ಅಂತ ಹೇಳ್ತೀರ.
ಇವರಿಂದ ಸುಮಾರೊಂದು ಆರು ತಿಂಗಳು ನನ್ನ ಸ್ಕಿನ್ನು, ನನ್ನ ಹೇರ್ ಫುಲ್ಲು ಡ್ಯಾಮೇಜ್ ಆಗೋಗಿತ್ತು.
ನೋಡಿ, ಅವತ್ತು ಒಪ್ಕೊಳ್ಳಿಲ್ಲ ಮೇಡಮ್, ಇವತ್ತು ಒಪ್ಕೊಳ್ತಾ ಇದ್ದಾರೆ.
ಇಷ್ಟಿಷ್ಟು ನನಗೆ ಅನು ಅಕ್ಕ ಇದಾರಲ್ಲ, ಧೈರ್ಯ ಬರ್ತಾ ಇದೆ ಎಲ್ಲ ಕಂಪ್ಲೇಂಟ್ಸ್ ಹೇಳೋಣ ಅಂತ. ಇಷ್ಟಿಷ್ಟು ನನ್ ಕೂದಲು ಉದುರೋದು, ನನ್ನ ಸ್ಕಿನ್ ಎಲ್ಲ ಹೇಗಾಗೋಗ್ಬಿಟ್ಟಿತ್ತು ಅಂದ್ರೆ ಅದು ಟಚ್ ಮಾಡದೆ ಇದು ನನ್ನ ಸ್ಕಿನ್ ಏನಾ ಅಂತ ನನಗೆ ಭಯ ಆಗೋಗ್ತಿತ್ತು, ಅಷ್ಟು ರ್ಯಾಷಸ್ ಸ್ಕಿನ್ ಅಲ್ಲಿ. ಆ, ಏನ್ ಮಾಡ್ದೆ, ಇವ್ರಿಗೆ ಗೊತ್ತಾಗ್ದೇ ಇರಂಗೆ ಎಲ್ರಿಗೂ ಮೇಕಪ್ ಹಾಕಕ್ಕೆ ಓಕೆ ಹೇಳ್ಬಿಟ್ರು. ಆ ಅಗೋರಿ ಪಾತ್ರದಲ್ಲಿರುವಾಗ ಎಲ್ಲಾರ್ಗು ವೈಟ್ ಮೇಕಪ್ ಯೂಸ್ ಮಾಡಿದ್ರು. ನಾನು ಏನ್ ಮಾಡ್ದೆ, ಎಲ್ರಿಗೂ ಓಕೆ ಹೇಳಿದ್ರಲ್ಲ ಅಂತ ನಾನು ನೆಕ್ಸ್ಟ್ ಮೆಲ್ಲಗ್ ಮೇಕಪ್ ಹಾಕೊಂಡ್ ಬಂದೆ. ಯಾಕಂದ್ರೆ ವಿಭೂತಿಗೂ ಮೇಕಪ್ಗೂ ಡಿಫ್ರೆನ್ಸ್ ಇದೆ. ವಿಭೂತಿಲಿ ಸ್ಕಿನ್ ಬೇಗ ಡ್ಯಾಮೇಜ್ ಆಗತ್ತೆ. ನೆಕ್ಸ್ಟ್ ಹಾಕೊಂಡ್ ಬಂದ್ರೆ ಫುಲ್ಲು ಹತ್ರ ಬಂದು ನಿಮ್ ಫೇಸ್ ಏನೋ ಬೇರೆ ತರ ಕಾಣಿಸ್ತಾ ಇದೆಯಲ್ಲ ಅಂದ್ರು. ಬೇರೆ ತರನಾ, ಏನೂ ಇಲ್ಲ ಏನೂ ಇಲ್ಲ ಅಂತ ಹಿಂಗ್ ಕವರ್ ಮಾಡ್ಕೊಂಡೆ. ಇಲ್ಲ ಇಲ್ಲ ಮೇಡಮ್, ನೀವು ವಿಭೂತಿ ಹಾಕಿಲ್ಲ, ನೀವು ಮೇಕಪ್ ಹಾಕಿದೀರಾ ಅಂತ. ನಾನ್ ಹೇಳ್ದೆ, ಎಲ್ರಿಗೂನು ಪರ್ಮಿಷನ್ ಇದೆ ಹಾಕೊಳಕ್ಕೆ, ನನಗ್ ಮಾತ್ರ ನೀವು ರಾ ಫೀಲ್ ಬೇಕು ರಾ ಫೀಲ್ ಬೇಕು ಅಂತಿರಲ್ಲ ಅಂತ ತುಂಬಾ ಟಾರ್ಚರ್ ಕೊಟ್ಟಿದ್ದಾರೆ ನಮ್ಗೆ.
ಕ್ವಾಲಿಟಿ ಮೇಡಮ್ ಅಷ್ಟೇ. ಯಾಕಂದ್ರೆ ಕ್ಲೋಸು ಮಿಡ್ಡು ಎಲ್ಲ ನೀವೇ ಕಾಣಿಸ್ತಾ ಇರ್ತೀರ.
ಆ ಫುಲ್ ಸಿನಿಮಾ ವಿಭೂತಿಯಲ್ಲೇ ಇರೋದು ನಾನು, ಒಪ್ಕೊಂಡಿಲ್ಲ ಅವರು, ಅದೇ ಟಾರ್ಚರ್ ಮಾಡಿದ್ರು ಅಂತ ಹೇಳ್ತಿರೋದು. ನನ್ಗೆ ಇಷ್ಟ ದಿನ ಧೈರ್ಯ ಇರ್ಲಿಲ್ಲ ಅವ್ರ ಬಗ್ಗೆ ಹೇಳಕ್ಕೆ.
ಮೂಟೆ ಮೂಟೆಗಟ್ಟಲೆ
ಅನು ಅಕ್ಕ ಸಪೋರ್ಟ್ ಸಿಕ್ತಲ್ವಾ, ಸೊ ಹಾಗೆ. ಆ ಸಿನಿಮಾ ನೋಡೋ ಇವತ್ತು ಖುಷಿ ಆಗತ್ತೆ, ಹೌದು, ಅದು ಖಂಡಿತ. ಹಾಗೆ ನಮ್ಮ ಆ, ವೆಂಕಟೇಶ್ ಸರ್ ಅವ್ರಿಗೆ ನಾನು thanks ಹೇಳ್ಬೇಕು. ತುಂಬಾ ನಮ್ ಸಿನಿಮಾ ಅನ್ಕೊಂಡು ನೀವು ತುಂಬಾ ಸಹಕರಿಸಿದೀರಾ. ಹಾಗೆ ನಮ್ಮ ದಮಯಂತಿ ಚಿತ್ರದ ನಿರ್ದೇಶಕರು ನವರಸನ್ ಅವರು, thank you so ನಿರ್ಮಾಪಕರು ನಿರ್ದೇಶಕರು ಎರಡೂ ಕೂಡ ನಿಮ್ಗೂ ಕೂಡ thanks. ನನ್ಗೆಲ್ಲೂ ಅವಕಾಶ ಸಿಕ್ಕಿಲ್ಲ ನಿಮ್ಗೆ thanks ಹೇಳೋದಕ್ಕೆ. ನನ್ನ ತುಂಬ ಹೃದಯದ ಧನ್ಯವಾದಗಳು ನಿಮ್ಗೆ.
ಅವ್ರು ಸಿಗ್ಲಿಲ್ಲ ಸರ್ ಆ ಟೈಮಲ್ಲಿ, ತಪ್ಪಿಸ್ಕೊಂಡ್ಬಿಟ್ಟಿದ್ರು. ಹೌದು ಸರ್, ಇದೆ ಸರ್. ಹೌದು ಸರ್, ದಯವಿಟ್ಟು ಇದು ನೀವೇ ಒಂದು ಬರಿಬೇಕು ಸರ್. ಹೋಲ್ಸೇಲಾಗಿ ಬರೀತಾರಂತೆ ಸರ್. ಇನ್ನೂ ಇದೆ ಸರ್. ಏನು ಸರ್ ಬೇಜಾರಾಗುತ್ತೆ ಸರ್. ಅಲ್ಲ ಸರ್, ಟೆಕ್ನಿಷಿಯನ್ಸು ಇನ್ನೂ ಅಷ್ಟು. ಓಕೆ, ಹೋಗೋಣ ಅಂದ್ರೆ ಹೋಗೋಣ ಸರ್, ಪರವಾಗಿಲ್ಲ. ಅಲ್ಲ, ಟೆಕ್ನಿಷಿಯನ್ಸು ಇನ್ನ, ಯಾಕಂದ್ರೆ ಇಲ್ಲಿ ವೇದಿಕೆ ಮೇಲೆ ನಮ್ಮ ಇನ್ನ ಎಡಿಟರ್ ಬಂದಿಲ್ಲ, ನಮ್ಮ ಕ್ಯಾಮರಾಮನ್ ಬಂದಿಲ್ಲ, ಮತ್ತೆ ಮ್ಯೂಸಿಕ್ ಡೈರೆಕ್ಟರ್ ಬಂದಿಲ್ಲ. ಸೊ ಅವರೆಲ್ಲ ಕಾರಣಾಂತರದಿಂದ ಬರಲಿಲ್ಲ. ಅವ್ರಿಗೆಲ್ಲ ಇಲ್ಲಿಂದಾನೇ ಒಂದು thanks ಹೇಳಕ್ ಇಷ್ಟಪಡ್ತೀನಿ. ಓಕೆ.
ಸಕ್ಸಸ್ ಮೀಟ್ಗೆ ಅವಾಗ ಇದೆಲ್ಲ ಶೇರ್ ಮಾಡೋದು.
ಹಾ, ನಿಮಗ್ ಗೊತ್ತಿಲ್ಲ, ಅಲ್ಲಿ ಫೋನ್ ಮಾಡ್ತಾರೆ, ನೋಡಿದ್ರ ನಮ್ಮ ಹೆಸರು ಹೇಳಲೇ ಇಲ್ಲ ಅಂತಾರೆ. ಓಕೆ ಸರ್, ಓಕೆ. ಇನ್ನ ಸರ್ ಒಂದೇ ಒಂದು ತುಣುಕು ನವರಸನ್ ಸರ್, ಇದನ್ನು ಇದೊಂದು ನೋಡ್ಬಿಡಿ ಸರ್. ಆ್ಯಕ್ಚುಲಿ ಅದು ಮುಂಚೆನೆ ತೋರಿಸ್ಬೇಕಾಯ್ತು, ಅದು ಕಾಪಿಂಗಲ್ಲಿ ಲೇಟ್ ಆಯಿತು. ಇಲ್ಲಿ ಏನು ಸ್ಮಶಾನದಲ್ಲಿ ಒಂದಷ್ಟು ನಾವು ಲೈವ್ ಆಗಿ ಮಾಡಿದ್ದಂಥ ಒಂದಷ್ಟು ಮೇಕಿಂಗ್ಗಳಿತ್ತು, ಆ್ಯಕ್ಚುಲಿ ಕಳೆದೋಗಿತ್ತು, ಅದೆಲ್ಲೋ ರಿಕವರಿ ಮಾಡ್ಕೊಂಡ್ವಿ. ಇದೊಂದು ನೋಡ್ಬಿಟ್ಟು ನೀವೇನು ಇಲ್ಲಿಂದ ಎಲ್ಲರೂ ಹೊರಡೋಣ ಸರ್. Thank you sir.
ಆಯ್ತಲ್ಲ, ಇದಾಗಲಿ ಬಂದ. ಏ ಒಂದು ರಮೇಶ್ ಸರ್, ಒಂದು ನಿಮಿಷ ಅಲ್ಲಿ. ಇದೊಂದು ಕ್ಲಿಪ್ಪಿಂಗ್ ಆದಮೇಲೆ ಇಲ್ಲಿಗೆ ಪತ್ರಿಕಾಗೋಷ್ಠಿ ಮುಗಿಯುತ್ತೆ. ನಾಡದ್ದು ಬೈರಾದೇವಿ ಸಿನಿಮಾ ನೋಡಕ್ಕೆ ಸಿಗೋಣ. Thank you.